ತನ್ನ ಮನೆಯಲ್ಲೇ ಕೂಲಿ ಮಾಡುತ್ತಿದ್ದವರಿಗೆ ಕೂಡ ಅವರು ತಮ್ಮ ಜಮೀನಿನಲ್ಲಿ ಭಾಗ ಕೊಟ್ಬಿಡ್ತಾರೆ. ಸಿದ್ದರಾಮಯ್ಯನವ್ರ ಇತಿಹಾಸ ಹೋರಾಟದ ಇತಿಹಾಸ ಅಲ್ಲ. ಅವ್ರು ಎಲ್ಲೂ ಯಾವ ಚಳುವಳಿನೂ ಮಾಡಿಲ್ಲ. ದೇವರಾಜ ಅರಸರು ತಪಸ್ವಿ ಮುಖ್ಯಮಂತ್ರಿ ಆದರೆ ಸಿದ್ದರಾಮಯ್ಯನವರು ಅದೃಷ್ಟವಂತ ಮುಖ್ಯಮಂತ್ರಿ. ಇದು ಬಿಟ್ಟರೆ ಅರಸರ ಮೇಲೆ ಯಾವ ಭ್ರಷ್ಟಾಚಾರದ ಆರೋಪಗಳು ಸಾಬೀತಾಗಿಲ್ಲ, ಯಾವುದೇ ಅಕ್ರಮ ಸಂಪತ್ತು ಗಳಿಸಿಯೂ ಇಲ್ಲ, ಅದನ್ನು ಕೊಡೋ ಪ್ರಶ್ನೆಯೂ ಬಂದಿಲ್ಲ. ಅದೇ ದೇವರಾಜ ಅರಸರನ್ನ ಯಾವ ಇಂದಿರಾ ಗಾಂಧಿಯವರಿಗೆ ಮರುಜನ್ಮ ನೀಡಿದರು ಅಂತ ದೇವರಾಜ ಅರಸರನ್ನ ಆ ಪಕ್ಷದಿಂದ ಉಚ್ಚಾಟನೆ ಮಾಡಿದಂಥ ಕ್ರಮ ಇದೆಯಲ್ಲ, ಅದು ಕೇವಲ ಅರಸರಿಗಾದ ಅವಮಾನವಲ್ಲ, ಅದು ಅರಸರಿಗಾದ ಅನ್ಯಾಯವಲ್ಲ, ಇಡೀ ಶೋಷಿತ ಮತ್ತು ಅತಿ ಹಿಂದುಳಿದ ದಮನಿತ ಸಮುದಾಯಗಳಿಗೆ ಆದಂಥ ಅನ್ಯಾಯ, ಅಪಮಾನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆನಂತರದಲ್ಲಿ ರಾಜಕೀಯವಾಗಿ ಅವರಿಂದ ಲಾಭಗಳನ್ನು ಪಡೆದುಕೊಂಡ, ಅವರಿಂದ ಅಧಿಕಾರವನ್ನು ಗಳಿಸಿಕೊಂಡಂಥ, ಅವರಿಂದ ನಾಯಕತ್ವವನ್ನು ರೂಪಿಸಿಕೊಂಡಂಥ ಎಲ್ಲರೂ ಕೂಡ ಬಹುತೇಕವಾಗಿ ಸ್ವಾರ್ಥಿಗಳಾದರು. ಅರಸರ ಹೃದಯವನ್ನು ತೆರೆದು ನೋಡಲಿಲ್ಲ, ಅರಸರು ಕೊಟ್ಟಂಥ ಕಾರ್ಯಕ್ರಮವನ್ನು ಮುಂದುವರಿಸುವಂಥ ಬದ್ಧತೆ ತೋರಲಿಲ್ಲ, ಅರಸರೊಂದಿಗೆ ಹೆಗಲು ಕೊಡಲಿಲ್ಲ, ಅರಸರ ಒಂದು ಸೈದ್ಧಾಂತಿಕ ನಿಲುವುಗಳನ್ನು ಬೆಂಬಲಿಸಿ ಅವರು ನಿಲ್ಲಬೇಕಾಗಿತ್ತು, ಅದು ಆಗಲಿಲ್ಲ. ಅದು ದ್ರೋಹವೋ ಸಮಯ ಸಾಧಕತನವೋ ಸ್ವಾರ್ಥವೋ ಗೊತ್ತಿಲ್ಲ, ಆದರೆ ಅರಸರನ್ನ ಅನಾಥರನ್ನಾಗಿಸಿದ್ದು ಮಾತ್ರ ವ್ಯವಸ್ಥೆಯ ಕ್ರೌರ್ಯ, ಇತಿಹಾಸದ ಬಹುದೊಡ್ಡ ಕಪ್ಪು ಚುಕ್ಕೆ. ಅವರ ನೆರಳಿನಲ್ಲಿ ಬಂದ ಅನೇಕರು ಈ ನಿಟ್ಟಿನಲ್ಲಿ ಏನೆಲ್ಲ ಸಾಧಿಸಿದ್ದರೂ ಅವರ ಇತಿಹಾಸದ ಪುಟಗಳಲ್ಲಿ ಅರಸರ ನೆರಳಿನಿಂದ ಬಂದವರು ಅನ್ನುವುದನ್ನು ಯಾರೂ ಅಳಿಸಲಿಕ್ಕಾಗುವುದಿಲ್ಲ. ಆದರೆ ಅರಸರ ಸಂಕಷ್ಟ ಕಾಲದಲ್ಲಿ ಅವರೊಂದಿಗೆ ಹೆಜ್ಜೆ ಹಾಕಲಿಲ್ಲ, ಹೆಗಲು ಕೊಡಲಿಲ್ಲ ಅನ್ನುವಂಥ ಒಂದು ಕಪ್ಪು ಚುಕ್ಕಿ ಮಾತ್ರ ಸದಾ ಅಂಟಿಕೊಂಡೇ ಇರುತ್ತದೆ ಎನ್ನುವುದು ಇತಿಹಾಸದ ಕರಾಳ ಪುಟಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ. ದೇವರಾಜ ಅರಸರ್ ನಾನು ಆಗಲೇ ಹೇಳಿದೆ, ಜಮೀನ್ದಾರಿಕೆ ಹಿನ್ನೆಲೆಯಿಂದ ಬಂದಂಥ, ತನ್ನ ಮನೆಯಲ್ಲೇ ಕೂಲಿ ಮಾಡುತ್ತಿದ್ದವರಿಗೆ ಕೂಡ ಅವರು ತಮ್ಮ ಜಮೀನಿನಲ್ಲಿ ಭಾಗ ಕೊಟ್ಬಿಡ್ತಾರೆ, ದಲಿತ ಸಮುದಾಯದ ಒಬ್ಬ ಕೃಷಿ ಕಾರ್ಮಿಕರಿಗೆ. ಈ ರೀತಿಯಾದಂಥ ಹೃದಯ ಕೇವಲ ಅವರು ಆಡಳಿತದಲ್ಲಿ ಮಾಡಲಿಲ್ಲ, ಅವರ ಬದುಕಿನಲ್ಲಿ ಕೂಡ ಅವರು ಮಾಡಿದರು. ತಮ್ಮ ರಾಜಕೀಯ ಪ್ರಭಾವ ಉಪಯೋಗಿಸಿ ಎಲ್ಲೂ ನಿವೇಶನಗಳನ್ನ ತಗೊಳ್ಳಿಲ್ಲ, ಅಕ್ರಮ ಆಸ್ತಿ ಸಂಪತ್ತು ಮಾಡಲಿಲ್ಲ. ಸುಮ್ಮನೆ ಅವರ ವಿರುದ್ಧ ನಡೆದದ್ದೆಲ್ಲ ಅಪಪ್ರಚಾರ. ಅವರ ವಿರುದ್ಧ ಗ್ರೋವರ್ ಆಯೋಗ ಅಂತ ಮಾಡುತ್ತೆ, ಅದರಲ್ಲಿ ಯಾವ ತಿರುಳಿಲ್ಲ ಅಂತ ಅದು ವರದಿ ಕೊಡುತ್ತೆ. ಜಸ್ಟ್ ಅವರ ಅಳಿಯ ಆಗಿರುವಂಥವ್ರು ಒಂದು ಜಮೀನನ್ನು ತೆಗೆದುಕೊಂಡಿರ್ತಾರೆ, ಸ್ಯಾಂಕ್ಷನ್ ಮಾಡಿಸಿರ್ತಾರೆ, ಅದು ಕೂಡ ಗಿಡಮೂಲಿಕೆಗಳನ್ನು ಬೆಳೆದಕ್ಕೆ, ಅದೇನು ಈಗಂತರ ಲೇಔಟ್ ಮಾಡ್ಲಿಕ್ಕಲ್ಲ, ಅದು ಒಂದನ್ನ ಹೇಳುತ್ತೆ ಆಯೋಗ. ಅದು ಬಿಟ್ಟರೆ ಅವ್ರು ಎರಡು ನಿವೇಶನವನ್ನ, BDA ನಿವೇಶನವನ್ನ ಬೆಂಗಳೂರಿನಲ್ಲಿ ಒಂದು ಮಾಡ್ತಾರೆ, ಅವ್ರ ಸ್ವಂತದ್ದು. ಇದು ಬಿಟ್ಟರೆ ಅರಸರ ಮೇಲೆ ಯಾವ ಭ್ರಷ್ಟಾಚಾರದ ಆರೋಪಗಳು ಸಾಬೀತಾಗಿಲ್ಲ, ಯಾವುದೇ ಅಕ್ರಮ ಸಂಪತ್ತು ಗಳಿಸಿಯೂ ಇಲ್ಲ, ಅದನ್ನು ಕೊಡೋ ಪ್ರಶ್ನೆಯೂ ಬಂದಿಲ್ಲ. ಆದರೆ ಅರಸರು ಕೊಟ್ಟಂಥ ಕಾರ್ಯಕ್ರಮಗಳೆಲ್ಲವೂ ಅಹಿಂದ ಸಮುದಾಯಗಳಿಗೆ, ಅಲ್ಪಸಂಖ್ಯಾತರಿಗಾಗಿ, ಹಿಂದುಳಿದವರಿಗಾಗಿ, ದಲಿತರಿಗಾಗಿ, ಈ ವರ್ಗಗಳಲ್ಲೇ ತುಳಿತಕ್ಕೊಳಗಾದಂತಹ ಜಾತೀಯ ಭೂಪಟದಲ್ಲಿ ಚುಕ್ಕೆ ಇಟ್ಟು ಕೂಡ ಗುರುತಿಸಬಹುದಾದಂಥ ಎಳವ ಸಮುದಾಯದಂಥ ಒಂದು ಉದಾಹರಣೆ ಇಟ್ಟುಕೊಂಡು ಎಳವರಿಗೆ ಒಂದಷ್ಟು ಜಮೀನನ್ನು ಕೊಟ್ಟು ಇವತ್ತು ಚಿಕ್ಕಮಗಳೂರಿನಲ್ಲಿ ಅವರದ ಹೆಸರು ಅರಸು ಕಾಲೋನಿ ಅಂತಲೇ ಇದೆಯಂತೆ. ಇಂಥ ಸಣ್ಣ ಸಣ್ಣ ಸಮುದಾಯಗಳು, ಅಲೆಮಾರಿ ಸಮುದಾಯಗಳನ್ನೆಲ್ಲ ಹುಡುಕಿ ಹುಡುಕಿ ಅವರಿಗೆ ಮನೆ, ನೆಲೆ, ಉದ್ಯೋಗ, ರಾಜಕೀಯ ಅಧಿಕಾರ ಮತ್ತು ಸರ್ಕಾರಿ ಅಧಿಕಾರ, ಈ ರೀತಿ ಅವರು ಪ್ರಾಕ್ಟಿಕಲ್ ಆಗಿ karnataka ದ ರಾಜಕಾರಣದಲ್ಲಿ ಸಾಮಾಜಿಕ ನ್ಯಾಯದ ಪ್ರಯೋಗಶಾಲೆಯನ್ನು ನಡೆಸಿ ಆ ಪ್ರಯೋಗಶಾಲೆಯ ಮೂಲಕ ಉತ್ತಮವಾದ ಫಲಿತಾಂಶ ಮತ್ತು ಆ ಫಲಿತಾಂಶದಿಂದ ಬಂದಂಥ ಸಾರವನ್ನ ಈ ಸಮುದಾಯಗಳಿಗೆ ಬಡಿಸಿದಂಥ ಒಬ್ಬ ಕ್ರಾಂತಿಕಾರಿ ಪುರುಷ ಇದ್ದರೆ ಅದು ದೇವರಾಜ ಅರಸು. ಈ ಅಹಿಂದ ಸಮುದಾಯಗಳಿಗೆ ಅವರು ಇಡೀ ಜೀವನವನ್ನೇ ಕೊಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟದ್ದೆಲ್ಲ ಸಮುದಾಯ. ಆದರೆ ಸಿದ್ದರಾಮಯ್ಯ ಅಹಿಂದ ಹೆಸರು ಹೇಳಿ, ಯಾಕೆಂದ್ರೆ ಸಿದ್ದರಾಮಯ್ಯನವ್ರ ಇತಿಹಾಸ ಹೋರಾಟದ ಇತಿಹಾಸ ಅಲ್ಲ. ಅವ್ರು ಎಲ್ಲೂ ಯಾವ ಚಳುವಳಿನೂ ಮಾಡಿಲ್ಲ, ಯಾವ ಧರಣಿ ಯಾವ್ದಾದ್ರು ಮಾಡಿದ್ರೆ ಹೇಳಿ. ಅವ್ರು MLA ಆಗ್ಲಿಕ್ಕಿಂತ ಮುಂಚೆ ಇಂಥ ಧರಣಿಲಿ ಕೂತಿದ್ರು, ರೈತ ಚಳುವಳಿಲಿದ್ರು, ಕನ್ನಡ ಚಳುವಳಿಲಿದ್ರು, ದಲಿತ ಚಳುವಳಿಲಿದ್ರು, ಯಾವ್ದಾದ್ರು ಬಿಡುಗಡೆ ಮಾಡಿ. ಅವ್ರು ಮಾಡಿದ ಒಂದೇ ಒಂದು, ದೇವೇಗೌಡರು ಅವ್ರನ್ನ ತೆಗೆದ್ರು ಅಂತೇಳಿ ಅಹಿಂದ ಹೆಸರಿನಲ್ಲಿ ಒಂದು ಸಮಾವೇಶ ಮಾಡಿದ್ರು. ಅದು ರಾಜಕೀಯ ಬಂಡವಾಳ ಮಾಡ್ಕೊಂಡು ಅದು ಶಕ್ತಿ ಪ್ರದರ್ಶನ ಮಾಡಿ ಅಧಿಕಾರ ತೆಗೆದುಕೊಂಡ್ರು. ಆದರೆ ಈ ವರ್ಗಗಳಿಗೆ ಶಾಶ್ವತವಾದ ಕಾರ್ಯಕ್ರಮ ಯಾವುದು ಕೊಟ್ಟಿದ್ದಾರೆ ಅನ್ನುವುದನ್ನ ನೀವು ಹೇಳಬೇಕು, ಇಲ್ಲ ಯಾರಾದರೂ ನಮ್ಗೆ ತಿಳಿಸ್ಕೊಡ್ಬೇಕು. ಈಗ ಕೊಟ್ಟಿರ್ತಕ್ಕಂಥ ಭಾಗ್ಯಗಳು ಯೋಜನೆಗಳಲ್ಲ, ಅದು ಯೋಜನೆಗಳಷ್ಟೇ, ತಾತ್ಕಾಲಿಕವಾದ ಕಾರ್ಯಕ್ರಮಗಳು, ಕಾಯ್ದೆಗಳಲ್ಲ ಅದು.
ಆದರೆ ಅದನ್ನು ಬೆನ್ನಲ್ಲೇ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಯಾವ ಯಾವ ರೀತಿ ಸಂಪನ್ಮೂಲ, ಇವತ್ತು ಮದ್ಯದ ಬೆಲೆ ಏರ್ಸಿರೋದಾಗ್ಬೋದು, ಮತ್ತೊಂದಾಗ್ಬೋದು, ಇನ್ನೊಂದಾಗ್ಬೋದು, ಜನರ ಬದುಕು ಎಷ್ಟು. ಅದಕ್ಕೆ ನಾನು ಮತ್ತೆ ಅದನ್ನು ಹೇಳ್ತಾ ಹೋದ್ರೆ ರಾಜಕೀಯ. ಆದರೆ ಈ ವರ್ಗಗಳಿಗೆ ರಾಜಕೀಯ ಅಧಿಕಾರವನ್ನು ಕೊಡ್ತಕ್ಕಂಥ ಒಂದು ಸಣ್ಣ ಸಣ್ಣ ಸಮುದಾಯಗಳಿಗೆ ವಿಧಾನಸಭೆ, ವಿಧಾನ ಪರಿಷತ್ತಿಗೆ ಅರಸು ಕರೆಸಿದ್ರು, ಮಂತ್ರಿ ಮಾಡಿದ್ರು, ದರ್ಜಿ ಸಮುದಾಯದವ್ರನ್ನ ಕರ್ಕೊಂಬಂದು ಮಾಡಿದ್ರು, ಮರಾಠರಿಗೆ ಮಾಡಿದ್ರು, ಯಾರಿಗ್ ಮಾಡಲಿಲ್ಲ, ಯಾವ ಸಮುದಾಯಕ್ಕೆ ಮಾಡಲಿಲ್ಲ. ಸ್ವತಃ ಮಡಿವಾಳರ ರಾಮಪ್ಪ ಅನ್ನುವವರನ್ನ ಪರ್ಸನಲ್ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡಿದ್ರು. ಹಿಂಗೆ ಒಂದೊಂದು ಜಾತಿಗಳ ಬಗ್ಗೆನೂ ಹೇಳ್ತಾ ಹೋಗ್ತಾರೆ. ಎಲ್ಲ ಜಾತಿಗಳಿಗೆ ಅವತ್ತು ಅವ್ರು ನ್ಯಾಯ ಕೊಟ್ಟರು. ಆದ್ರೆ ಈ ಕಾರ್ಯಕ್ರಮಗಳನ್ನ ಕೊಡ್ಲಿಲ್ಲ. ಅಯ್ಯಿಂದ ಹೆಸರಿಗೆ ಅಯ್ಯಿಂದ ಕಲ್ಯಾಣ ಕಾರ್ಯಕ್ರಮವನ್ನ, ಅಯ್ಯಿಂದ ಅನ್ನೋ ಕಲ್ಪನೆಯನ್ನ ಹೇಳದೆ ಮಾಡದೆ ಅವರಿಗೆ ಕೊಟ್ಟಂಥದ್ದು ದೇವರಾಜ ಅರಸರು. ಅಯ್ಯಿಂದ ಹೆಸರಿನಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಂಡದ್ದು ಸಿದ್ದರಾಮಯ್ಯ. ದೇವರಾಜ ಅರಸರು ತಪಸ್ವಿ ಮುಖ್ಯಮಂತ್ರಿ ಆದರೆ ಸಿದ್ದರಾಮಯ್ಯನವರು ಅದೃಷ್ಟವಂತ ಮುಖ್ಯಮಂತ್ರಿ. ಅವರು ಎಲ್ಲೂ ಯಾವ ಪಕ್ಷ ಕಟ್ಟಿಲ್ಲ, ಸ್ವಂತ ಪಕ್ಷ ಕಟ್ಟಲಿಲ್ಲ, ಇನ್ನೊಂದು ಪಕ್ಷದ ಅಧ್ಯಕ್ಷರಾಗಲಿಲ್ಲ, ಬರೀ ಅಧಿಕಾರವನ್ನು ಅನುಭವಿಸಿದ್ದಷ್ಟೇ ಅವ್ರ ಹಿನ್ನೆಲೆ ಇರೋದು. ದೇವರಾಜ ಅರಸರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷ ಕಟ್ತಾರೆ. ಅವತ್ತು ಓಳಾಗಿರುತ್ತದೆ, ನಿಜಲಿಂಗಪ್ಪನವರ ನೇತೃತ್ವದಲ್ಲಿ ಎರಡು ಭಾಗ ಆಗಿರುತ್ತೆ. karnataka ದಲ್ಲಿ ಇಂದಿರಾ ಕಾಂಗ್ರೆಸ್ಗೆ ಟಿಕೆಟ್ ಅರ್ಜಿ ಹಾಕೋರು ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಹುಡುಕೊಂಡು ಬಂದು ಹುಡುಕಿ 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 ಯುವಕರಿಗೆ ಟಿಕೆಟ್ ಕೊಡ್ತಾರೆ. ಬರೀ ರಾಜಕೀಯ ಪಕ್ಷ ಕಟ್ಟಲಿಲ್ಲ, ರಾಜಕೀಯ ಪಕ್ಷದ ಜೊತೆಗೆ ಸಾಮಾಜಿಕ ನ್ಯಾಯದ ಒಂದು ಪರಿಕಲ್ಪನೆಯನ್ನು ಮೂಡಿಸಿ ಅದನ್ನು ಹಂಚಿದ್ರು, ಪ್ರಯೋಗ ಮಾಡಿದ್ರು, ಧೈರ್ಯ ತಗೊಂಡ್ರು. ಬಹುಶಃ ಅವತ್ತು ಅರಸು ಏನಾದ್ರೂ ಆದಿಲ್ ವೈಫಲ್ಯ ಆಗ್ಬಿಟ್ಟಿದ್ರೆ ಅರಸರು ಮುಖ್ಯಮಂತ್ರಿನೂ ಆಗ್ತಿರಲಿಲ್ಲ, ರಾಜಕೀಯವಾಗಿ ಅವತ್ತೇ ನೆಲಕಚ್ಚಿ ಹೋಗೋರು. ಅಂತ ಪ್ರಯೋಗ ಸಿದ್ದರಾಮಯ್ಯನವರು ಯಾವ್ದಾದ್ರು ಮಾಡಿದಾರಾ? ಯಾವ್ದಾದ್ರು ಪಕ್ಷ ಕಟ್ಟಿದಾರಾ? ಯಾವ್ದಾದ್ರು ಚಳುವಳಿ ಕಟ್ಟಿದಾರಾ? ಎಲ್ಲಿಂದ ಎಲ್ಲಿಗೆ ಹೋಲಿಕೆ ಮಾಡ್ತೀರಿ? ನೋ, ಯಾವತ್ತಿಗೂ ಅವತ್ತಿಗೂ ಇವತ್ತಿಗೂ ಯಾವತ್ತಿಗೂ ಈ ಸಮುದಾಯಗಳ ಕಲ್ಪನೆಯನ್ನು ಇಡೀ ದೇಶಕ್ಕೆ ಸಂದೇಶ ಕೊಟ್ಟಿದ್ದು. ಕಾಂಗ್ರೆಸ್ನವರು ಸೆಂಟ್ರಲ್ ಲೆವೆಲ್ನಲ್ಲಿ ಯಾವತ್ತೂ ಹಿಂದುಳಿದ ವರ್ಗಕ್ಕೆ ನೆಹರು ಕಾಲದಿಂದ ಕಾಲ್ಕೇರ್ ವರದಿ ಅಂತ ಬರುತ್ತೆ, ಆ ವರದಿಯನ್ನು ಅಕ್ಸೆಪ್ಟೇ ಮಾಡಲ್ಲ ನೆಹರು ಅವರು, ತಾತ ಕಾಲ್ಕೇರ್ ಅಂತೇಳಿ ಎಲ್ಲೂ ಕೊಡಲಿಲ್ಲ. ಸೆಂಟ್ರಲ್ ಲೆವೆಲ್ನಲ್ಲಿ ಕೂಡ ಹಿಂದುಳಿದವರಿಗೆ ದೇವರಾಜ ಅರಸರಿಂದ ಪ್ರೇರಣೆ ಪಡೆದಂಥ ಮಂಡಲ್ ವರದಿಯನ್ನ ಜಾರಿಗೆ ತಂದ, ಅದು ಬಿಜೆಪಿ ಸರ್ಕಾರದ ಸಪೋರ್ಟ್ ಇದ್ದಾಗ VP ಸಿಂಗ್ರವರು ಎಲ್ಲಿ ಕೊಟ್ಟಿದ್ದಾರೆ ಕಾಂಗ್ರೆಸ್ನವ್ರು? ಯಾಕೆ ಕಾಂಗ್ರೆಸ್ ಕೊಟ್ಟಿದ್ದು ಶಕ್ತಿ ಅಂದ್ರೆ ಸೆಂಟ್ರಲ್ನಲ್ಲಿ ಯಾಕೆ ಕೊಡ್ಲಿಲ್ಲ ಮೀಸಲಾತಿನ ಹಿಂದುಳಿದವ್ರಿಗೆ? ಆದ್ರಿಂದ ಯಾವತ್ತು ದೇಶಕ್ಕೆ ಹಿಂದುಳಿದ ಸಮುದಾಯಗಳಿಗೆ ರಾಜಕೀಯ ಮೀಸಲಾತಿ, ಔದ್ಯೋಗಿಕ ಮೀಸಲಾತಿ, ಆರ್ಥಿಕ ಶಕ್ತಿ, ಆರ್ಥಿಕ ಚೈತನ್ಯದ ಕಾರ್ಯಕ್ರಮಗಳು, ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮ, ಈ ರೀತಿಯ ಕಾರ್ಯಕ್ರಮ ಕೊಟ್ಟಿದ್ದು ಯಾವತ್ತು ದೇವರಾಜ ಅರಸರ ಹೆಸರಿನಲ್ಲೇ ಇತಿಹಾಸದಲ್ಲಿ ದಾಖಲೆ ಆಗ್ತದೆ ಹೊರತು ಇನ್ಯಾರ ಹೆಸರಿನಲ್ಲೂ ಇಲ್ಲ, ಇನ್ಯಾರನ್ನೂ. ಅದಕ್ಕೆ ನಾನು ಹೇಳಿದ್ದು, ಭಾರತದ ರಾಜಕಾರಣದಲ್ಲೇ ಅರಸು ಒಂದು ಅಪ್ರತಿಮ ಸಾಧಕ, ಅಪ್ರತಿಮ ಕ್ರಾಂತಿಕಾರಿ ಪುರುಷ, ಸಾಮಾಜಿಕ ನ್ಯಾಯದ ಹರಿಕಾರ. ಇಡೀ ದೇಶದ ಸಾಮಾಜಿಕ ನ್ಯಾಯಕ್ಕೆ ಅಂಬೇಡ್ಕರ್ ಅವರ ಆಶಯವನ್ನ ಈಡೇರಿಸಿರುವುದಕ್ಕೆ ಅರಸರೊಬ್ಬರೇ ರಾಷ್ಟ್ರಮಟ್ಟದಲ್ಲೂ ಮಾದರಿ ಅಂತ ಹೇಳಿ ಬಯಸ್ತೀನಿ. ಬಹಳ ದುರಂತ karnataka ದಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಪ್ರಸ್ತುತನೋ ಅಪ್ರಸ್ತುತನೋ ದೇವರಾಜ ಅರಸರಿಗೆ ರಾಜಕೀಯವಾಗಿ ನಾನು ಆಗಲೇ ಹೇಳಿದೆ ನಿಮಗೆ, ಅವ್ರಿಗೆ ಯಾವ ಪ್ರಶಸ್ತಿಗಳು ಕೂಡ ಕೊಡಲಿಲ್ಲ. ಯಾಕೆಂದರೆ karnataka ದಲ್ಲಿ ಜಾತಿ ಆಧಾರಿತವಾಗಿ ವ್ಯಕ್ತಿತ್ವವನ್ನು ಕೊಡುಗೆ ಕೊಟ್ಟವರನ್ನ ಗುರುತಿಸುವಂಥದ್ದು ಬಹಳ ನೋವಿನ ಸಂಗತಿ. ಬಹುಶಃ ದೇವರಾಜ ಅರಸರ ಬೆನ್ನಿಗೆ ಅವ್ರ ಜಾತಿಯವರ 50,000 ಜನಸಂಖ್ಯೆನೂ ಇಲ್ಲ, ಈಗ ಎಷ್ಟೋ 1 ಲಕ್ಷ ಇರ್ಬೋದು. ಅವ್ರ ಜಾತಿಗೆ ಬೆನ್ನಿದ್ದಿದ್ರೆ ಈ ರೀತಿ ಉಪೇಕ್ಷೆ ಆಗ್ತಿರ್ಲಿಲ್ಲ. ದೇವರಾಜ ಅರಸರು ಎಲ್ಲಾ ಜಾತಿಗೂ ದನಿ ಕೊಟ್ಟರು, ಎಲ್ಲ ಜಾತಿಗಳು, ಇವನ್ ಲಿಂಗಾಯತ ಸಮುದಾಯದಿಂದ ಹಿಡ್ಕೊಂಡು ಒಕ್ಕಲಿಗ ಸಮುದಾಯಕ್ಕೆ ಕೂಡ ರಾಜಕೀಯ ಉಚ್ಚಮಾಸ್ತಿ ಗೌಡರಂತವ್ರನ್ನ, ಚನ್ನಬಸಪ್ಪನವ್ರನ್ನ, ಉನ್ನತವಾದಂತಹ KH Patil ಅವ್ರನ್ನೆಲ್ಲ, SM Krishna ಅವರಂಥವ್ರಿಗೆ ಇವಾಗಿದ್ದು ಎಲ್ಲರಿಗೂ ಕೂಡ ಒಳ್ಳೆ ಒಳ್ಳೆಯ ಖಾತೆಗಳನ್ನು ಕೊಟ್ಟು ಅವರಿಗೆ ನಾಯಕತ್ವ, ರಾಜಕೀಯ ಎಲ್ಲ ಎಲ್ಲೂ ಕೂಡ ಅರಸರ ವೈಶಿಷ್ಟ್ಯ ಏನಂದ್ರೆ ದ್ವೇಷ ಅನ್ನುವುದು ಅವರ ಯಾವ ಮೂಲೆಯಲ್ಲೂ ಇರಲಿಲ್ಲ. ದ್ವೇಷ ಮಾಡುವವನನ್ನು ಪ್ರೀತಿಸುವಂತ ರಾಜಕಾರಣ ದೇವರಾಜ ಅರಸ. ಇವತ್ತು ಬದುಕಿದ್ದಾರೆ ಕೋಣಂದೂರು ಲಿಂಗಪ್ಪ ಅಂತ ನಮ್ಮ ಶಿವಮೊಗ್ಗದಲ್ಲಿ. ಅವರು ಪುಸ್ತಕ ಬರೀತಿದ್ದಾರೆ, ಇದ್ದಾರೆ. ಅವ್ರು ತುಂಬಾ ಕಷ್ಟದಲ್ಲಿದ್ದಾಗ ಅವ್ರು ವಿರೋಧಿಯಾಗಿರ್ತಾರೆ, ಅರಸರ ವಿರೋಧಿಯಾಗಿರ್ತಾರೆ. ಅವರು ಗೋಪಾಲ್ ಗೌಡರ ಜೊತೆಯಲ್ಲಿ ಸಿಕ್ಕಿ ಸೋಷಿಯಲ್ ಪಾರ್ಟಿನಲ್ಲಿ ವಿರೋಧ ಅವರಿಗೆ ತಿಳ್ಕೊಂಡು ಅವ್ರನ್ನ ಕರೆಸ್ಕೊಂಡು ಅವ್ರಿಗೆ ಒಂದು ಅಂತ ನಾನು ಕೇಳಿದ್ದೀನಿ. ಈ ರೀತಿ ಅನೇಕ ನಾಯಕರಿಗೆ ರಾಜಕೀಯ ದ್ವೇಷ ಮಾಡದೆ ಅವ್ರು ಏನೇ ವಿರೋಧ ಮಾಡಿದ್ರು ನಿಮ್ಮಂಥವ್ರು ಹೋರಾಟ ಮಾಡಬೇಕು, ನೀವು ಎದೆಗುಂದಬಾರ್ದು, ನಾನಿರ್ಲಿ ಅಧಿಕಾರದಲ್ಲಿ ಇನ್ನೊಂದಿರ್ಲಿ. ದೇವೇಗೌಡರಂಥವ್ರು ವಿರೋಧ ಪಕ್ಷದ ನಾಯಕರಾಗಿ ಕೂಡ ಅರಸರ ಬಗ್ಗೆ ಬಹಳ ದೊಡ್ಡ ಗೌರವವನ್ನು ಇಟ್ಕೊಂಡಿದ್ರು. ಅತ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಸದನದಲ್ಲಿ ಮಾಡಿದ್ರು, ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಮಾಡಿದ್ರು, ವ್ಯಕ್ತಿಗತವಾದ ಸಂಬಂಧದಲ್ಲಿ ಅತ್ಯಂತ ಮಧುರ ಸಂಬಂಧಗಳಿತ್ತು. ಅಂದ್ರೆ ಯಾರ ಜೊತೆಗೂ ಕೂಡ ದ್ವೇಷವನ್ನು ಕಟ್ಟಿಕೊಂಡವರಲ್ಲ. ಅರಸರನ್ನ ದ್ವೇಷಿಸುವವರು ಇರಬಹುದು, ಆದರೆ ಅರಸರು ಯಾರನ್ನಾದರೂ ದ್ವೇಷಿಸಿದ್ದಾರಾ ಅಂತ ಹುಡುಕಿದ್ರೆ ಒಬ್ರು ಸಿಗಲ್ಲ. ಇದು ದೇವರಾಜ ಅರಸರ ವೈಶಿಷ್ಟ್ಯ. ನಾವು ಆ ಕಾಲಮಾನದ ರಾಜಕಾರಣಿ ಅಲ್ಲದೆ ಇರ್ಬೋದು, ಆದರೆ ಕೇಳಿದ್ದು, ಓದಿರುವುದನ್ನು ತಿಳ್ಕೊಂಡಿದ್ದು, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನೆಲ್ಲ ಅಧ್ಯಯನ ಮಾಡಿದಾಗ ನಮಗೆ ಗೊತ್ತಾಗುತ್ತೆ, ಅರಸರು ಎಂದೂ ಯಾರಿಗೂ ಸೇಡಿನ ರಾಜಕಾರಣವನ್ನು ಮಾಡಿದವರಲ್ಲ, ದ್ವೇಷದ ರಾಜಕಾರಣವನ್ನ ಮಾಡಿದವರಲ್ಲ. ಯಾವಾಗಲೂ ಮಾದರಿ. ಇವತ್ತು ಅರಸರನ್ನ ದ್ವೇಷ ಮಾಡಿ ಮಾತಾಡೋರ್ನ ಯಾರು ನೋಡಿ, ಅರಸರ್ ಕಂಡ್ರೆ ಈಗ ಯಾರೋ ಮಾತಾಡ್ತಿದ್ದಲ್ಲ, ನುಚ್ಚು ನೂರು ಮಾಡಿದೀವಿ, ಈ ಥರದ್ದು ಯಾರು ಹೇಳ್ಬೋದು ಹೊರತು ದೇವರಾಜ ಅರಸರನ್ನ ದ್ವೇಷ ಮಾಡಿ ಅಸೂಯೆ ಪಡೋರು ಕೂಡ ಇರ್ಬೋದು, ಅಂತ ಸಾಧನೆ ನಾವು ಮಾಡ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ. ಆದರೆ ದೇವರಾಜ ಅರಸರು ಎಂದಿಗೂ ದ್ವೇಷದ ರಾಜಕಾರಣ, ಸೇಡಿನ ರಾಜಕಾರಣವನ್ನ ಮಾಡಿದವರಲ್ಲ. ಎಲ್ಲರನ್ನೂ ಒತ್ತೊಟ್ಟಿಗೆ ತೆಗೆದುಕೊಂಡು ಹೋದಂಥ, ಎಲ್ಲ ಸಮುದಾಯಗಳಿಗೂ ವಿಶ್ವಾಸದ ರಾಜಕಾರಣವನ್ನು ಮಾಡಿದಂಥ ವಿಶ್ವಾಸದ ರಾಜಕಾರಣದ ರಾಯಭಾರಿ ದೇವರಾಜ ಅರಸರು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.